To you, right?
All belong. With financial knowledge, they lead the way, empowering minds every single day. They're the best, finest, the number one.
ನಮಸ್ಕಾರ ಎಲ್ರಿಗೂ ಸ್ವಾಗತ ನಮ್ಮ ತರೋಟಿ ಸ್ಟಾಕ್ ಟ್ರೈನರ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾರ್ಕೆಟಲ್ಲಿ ಒಂದು ಬೇಸಿಕ್ ಆಗಿ ಇರ್ತಕ್ಕಂತಹ ಕ್ಯಾಂಡಲ್ ಸ್ಟಿಕ್ ಮೆಥಡ್ ಅನ್ನ ಯೂಸ್ ಮಾಡಿಕೊಂಡು ನಾವು ಮಾರ್ಕೆಟಲ್ಲಿ ಹೇಗೆ ಒಂದು ಅರ್ನಿಂಗ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋಣ. ಸೊ ಇವತ್ತಿನ ದಿವಸ ನಾವು ತಿಳ್ಕೊಳ್ಳೋದೇನು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಒಂದು ಕ್ಯಾಂಡಲ್ ಮಾರ್ಕೆಟಲ್ಲಿ ಪದೇ ಪದೇ ಬರೋದಿಲ್ಲ, ಮಾರ್ಕೆಟಲ್ಲಿ ಪದೇ ಪದೇ ಬರೋದಿಲ್ಲ. ಹಾಗೂ ಇದು ಬಂತು ಅಂತ ಹೇಳಿದ್ರೆ ತುಂಬಾ ಒಂದು ಒಳ್ಳೆಯ ರೀತಿಯಾಗಿ ಕೆಲಸವನ್ನ ಮಾಡುತ್ತೆ. ಸೊ ಏನು ಹಾಗಾದ್ರೆ ಕ್ಯಾಂಡಲ್? ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಏನಾದರೂ ಡೌಟ್ಸು, ಕ್ವಶನ್ಸು ಅಥವಾ ಏನಾದರೂ ಕನ್ಫರ್ಮೇಷನ್ ಬೇಕು ಅಥವಾ ಏನಾದರೂ ಕ್ಲಾರಿಫಿಕೇಶನ್ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೈಪ್ ಮಾಡಿ, we will definitely get back to you, right? So ಸ್ನೇಹಿತರೆ ಬನ್ನಿ, ಹಾಗಾದ್ರೆ ತಡ ಮಾಡ್ದಲೆ ನಮ್ಮ ಸ್ಕ್ರೀನನ್ನು ಶೇರ್ ಮಾಡ್ತೀನಿ, ನೋಡ್ಕೊಂಬರೋಣ. ಸೊ ಇವತ್ತಿನ ಕಾನ್ಸೆಪ್ಟ್ ಬಂದ್ಬಿಟ್ಟು ಏನು ಅಂತ ಹೇಳಿದ್ರೆ ವಿ ವ್ಯಾಪ್. ಏನು V WAP? Volume weighted average price ಅನ್ನುವ ಒಂದು ಇಂಡಿಕೇಟರಿನ ಆಧಾರದ ಮೇಲೆ ನಾವು ಯಾವ ರೀತಿಯಾದಂತಹ ಟ್ರೇಡ್ಗಳನ್ನು ತಗೋಬಹುದು ಅನ್ನೋ ಒಂದು ಲೆಕ್ಕಾಚಾರ. ಸೊ ಸ್ನೇಹಿತರೆ, ಈ ವಿ ವ್ಯಾಪ್ ಅಂತಕ್ಕಂಥ ಇಂಡಿಕೇಟರ್ ಏನಿದೆಯಲ್ಲ, ಸೊ ಈ ವಿ ವ್ಯಾಪ್ ಅಂತಕ್ಕಂಥ ಇಂಡಿಕೇಟರ್ ಬೈ ಡಿಫಾಲ್ಟ್ ಆಗಿ ಡಿಫಾಲ್ಟ್ ಆಗಿ ಎಲ್ಲ ಒಂದು ನಿಮ್ಮ ಒಂದು ಬ್ರೋಕರ್ ಪ್ಲಾಟ್ಫಾರ್ಮ್ ಅಲ್ಲೂ ಇರುತ್ತೆ, ನಿಮ್ಮ ಎಲ್ಲ ಬ್ರೋಕರ್ ಪ್ಲಾಟ್ಫಾರ್ಮ್ ಅಲ್ಲೂ ಇರುತ್ತೆ ವ್ಯಾಪ್. ಎಸ್, ಈ ಇಂಡಿಕೇಟರ್ ಈ ಬಹುದು ಅಥವಾ ಟ್ರೇಡಿಂಗ್ ವ್ಯೂ ಅಲ್ಲೂ ಯೂಸ್ ಮಾಡಬಹುದು. ನಿಫ್ಟಿ ನಿಫ್ಟಿಗೆ ಈ ವಿ ವ್ಯಾಪ್ ಹಾಕಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಮ ಬ್ರೋಕರ್ ಪ್ಲಾಟ್ಫಾರ್ಮ್ ಅಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಕ್ಲಿಯರ್? ಇಂಡೆಕ್ಸ್ ಅಲ್ಲಿ ಬರಲ್ಲ, ಸ್ಟಾಕ್ಸಿಗೆ ಬರುತ್ತೆ, ಇಂಡೆಕ್ಸಿಗೆ ಬರಲ್ಲ. ಆದರೆ ಇದೇ ವಿ ವ್ಯಾಪ್ ಅನ್ನ ನಾವು ಯಾವ್ದಕ್ಕೆ ಹಾಕೊಂತೀವಿ? ಆಪ್ಷನ್ಸಿನ ಪ್ರೀಮಿಯಮ್ಸ್ಗೂ ನಮ್ಗೆ ಹಾಕೋ ಹಾಕೋದಕ್ಕೆ ಸಿಗುತ್ತೆ. And at the same time trading view ಅಲ್ಲಿ ಎಲ್ಲಿಗೆ ಹಾಕೋದಕ್ಕೆ ಸಿಗುತ್ತೆ ನಮಗೆ? ಟ್ರೇಡಿಂಗ್ ವ್ಯೂ ಅಲ್ಲಿ ಮೇನ್ ಚಾರ್ಟ್ಗೆ ಹಾಕೋಕೆ ಸಿಗುತ್ತೆ. ಲೈಕ್ ಬ್ಯಾಂಕ್ನಿಫ್ಟಿ ಆಗಿರ್ಬೋದು ಅಥವಾ ನಿಫ್ಟಿ ಆಗಿರ್ಬೋದು, ಇವೆರಡಕ್ಕೂ ವಿ ವ್ಯಾಪ್ ವರ್ಕ್ ಆಗುತ್ತೆ ಎಲ್ಲಿ? ಟ್ರೇಡಿಂಗ್ ವ್ಯೂ ಅಲ್ಲಿ. ಆದ್ರೆ ನಮ್ಮ ಬ್ರೋಕರ್ ಪ್ಲಾಟ್ಫಾರ್ಮ್ ಅಲ್ಲಿ ವರ್ಕ್ ಆಗ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ಸ್ನೇಹಿತರೆ, ನಾನು ಇವಾಗ ಲಾಗಿನ್ ಆಗಿರ್ತಕ್ಕಂಥದ್ದು ಒಂದು ಬ್ರೋಕರ್ ಪ್ಲಾಟ್ಫಾರ್ಮ್ ಅಲ್ಲಿ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ಇದು ಯಾವ್ದಿದು? ಇದು ನಮ್ಮ ಬ್ಯಾಂಕ್ ನಿಫ್ಟಿಯ ಒಂದು ವಿ ವ್ಯಾಪ್ ಅನ್ನ ಟರ್ನ್ ಆನ್ ಆನ್ ಮಾಡ್ತಾ ಇದ್ದೀನಿ, ರೀಲೋಡ್ ಮಾಡ್ಕೊಂಡ್ ವೆಲ್ ಪೇಜ್ ರೀಲೋಡ್ ಆಗಿದೆ. ನಾನು ಆಲ್ರೆಡಿ ಇಂಡಿಕೇಟರ್ನ ಹಾಕಿ ಇಟ್ಟಿದ್ದೀನಿ. ಸೊ ಇಲ್ಲಿದೆ, ನಾವು ಯೂಸ್ ಮಾಡಬಹುದು. ಇದೇನಿದು? ಇದು ನಮ್ಮ ವಿ ವ್ಯಾಪ್ ಇಂಡಿಕೇಟರು. ವಿ ವ್ಯಾಪ್ ಅಂದ್ರೆ ಏನು? ವಾಲ್ಯೂಮ್ ವೇಟೆಡ್ ಆವರೇಜ್ ಪ್ರೈಸ್ ಅನ್ನೋ ಒಂದು ಇಂಡಿಕೇಟರು. ಈ ಇಂಡಿಕೇಟರ್ ಈ ಇಂಡಿಕೇಟರು ಡೆವಲಪ್ ಆಗಿ ಅಥವಾ ನಮ್ಮ ಕಮೋಡಿಟೀಸ್ ಮೇಲೆ ಹಾಕ್ಬೋದು ಅಥವಾ ಫಿಲ್ಟರ್ ಅನ್ನ ಯೂಸ್ ಮಾಡಬಹುದು. ಇದು ಒಂದು ಟೋಟಲ್ ವಾಲ್ಯೂಮ್ ಮತ್ನ ತಗೊಂಡು ಇದು ಕೆಲಸವನ್ನ ಮಾಡ್ತಾ ಇರುತ್ತೆ. ಸ್ನೇಹಿತರೆ, ಬೇಸಿಕಲಿ ಇದನ್ನ ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ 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 ಸರಳವಾಗಿ ಇದನ್ನ ಟ್ರೇಡ್ ಮಾಡ್ತೀವಿ. ಹಾಕ್ ಆಗಿದೆ. ಇವಾಗ ನಾನು ಬ್ರೋಕರ್ ಇದು ಎಡವಟ್ ಮಾಡ್ತಾ ಇದೆ, ನೋಡೋಣ. ಇಲ್ಲಿ ನೋಡಿ, ಈಗ ಇದನ್ನ ಟ್ರೇಡ್ ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇದನ್ನ ನಾವು ಎರಡು ರೀತಿಯಲ್ಲಿ ಟ್ರೇಡ್ ಅನ್ನ ಮಾಡ್ತೀವಿ. ಎಷ್ಟು ರೀತಿ? ಎರಡು ರೀತಿ. ನೋಡಿ, ವಿವ್ಯಾಪ್ನ ನಾವು ಎರಡು ರೀತಿಯಲ್ಲಿ ಟ್ರೇಡ್ ಅನ್ನ ಮಾಡಬಹುದು. ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ಒಂದು ವಿವ್ಯಾಪ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಒಂದು ವಿವ್ಯಾಪಿನ ಲೈನ್ ಅನ್ನ ವಿವ್ಯಾಪಿನ ಲೈನ್ ಅನ್ನ ಬ್ರೇಕ್ ಮಾಡಿ ಪ್ರೈಸಸ್ ಮೇಲ್ಗಡೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲಿ? ಹಾಗಾದ್ರೆ ನೋಡಿ, ಈ ಒಂದು ಪಾಯಿಂಟ್ ಅಲ್ಲಿ ಕೆಳಗಡೆಯಿಂದ ಮೇಲ್ಗಡೆಗೆ ಬ್ರೇಕ್ ಆಗಿ ಈ ವಿವ್ಯಾಪಿನ ಲೈನು, ಈ ವಿವ್ಯಾಪಿನ ಲೈನ್ ಏನಾಗಿದೆ, ಈ ವಿವ್ಯಾಪಿನ ಲೈನಿನ ಮೇಲ್ಗಡೆಗೆ ಕ್ಯಾಂಡಲ್, ಈ ಒಂದು ಕ್ಯಾಂಡಲಿನ ಹೈನ ಮಾರ್ಕ್ ಮಾಡ್ಕೊಳ್ತೀವಿ. ಏನ್ ಮಾಡ್ತೀವಿ ಇಲ್ಲಿ? ಈ ವಿವ್ಯಾಪ್ ಕ್ಯಾಂಡಲ್ ಏನಿದೆಯಲ್ಲ, ಇದ್ರ ಮೇಲ್ಗಡೆ ವಿವ್ಯಾಪ್ ಮೇಲ್ಗಡೆ ಕ್ಲೋಸ್ ಆಗಿರೋ ಕ್ಯಾಂಡಲ್ ಏನಿದೆಯಲ್ಲ, ಇದ್ರ ಮೇಲ್ಗಡೆಗೆ ನಾವೊಂದು ಲೈನ್ ಅನ್ನ ಹಾಕೊಳ್ತೀವಿ, ಡ್ರಾ ಮಾಡ್ಕೊಳ್ತೀವಿ. ಇದ್ರ ಮೇಲ್ಗಡೆಗೆ ಡ್ರಾ ಮಾಡ್ಕೊಂಡು ಏನ್ ಮಾಡ್ತೀವಿ ಹಾಗಾದ್ರೆ? ಇದ್ರ ಮೇಲ್ಗಡೆಗೆ ಡ್ರಾ ಮಾಡ್ಕೊಂಡಾದ್ಮೇಲೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವಾಗ ನಮಗೆ ಈ ಕ್ಯಾಂಡಲ್ ಇದ್ರ ಮೇಲ್ಗಡೆಗೆ ಬಂದು ಕ್ಲೋಸ್ ಆಗುತ್ತೋ, ಅಂದ್ರೆ ಯಾವುದು ಈ ಕ್ಯಾಂಡಲ್ ತಾನೆ, ಈ ಕ್ಯಾಂಡಲಿನ ಯಾವಾಗ ಈ ಒಂದು ಕ್ಯಾಂಡಲು ಈ ಕ್ಯಾಂಡಲ್ ಅನ್ನ ಎಂಗಲ್ಫ್ ಮಾಡಿ ಮೇಲ್ಗಡೆಗೆ ಹೊರಡುತ್ತೋ ಅವಾಗ ಏನ್ ಮಾಡ್ತೀವಿ ನಾವಿಲ್ಲಿ ಬೈ ಪೊಸಿಷನ್ ಅನ್ನ ತಗೊಳ್ಳಬಹುದು. This is as per theory. ನಾವು ಮಾಡೋ ಮೆಥಡ್ ಅಲ್ಲ, ನಾವು ಮಾಡೋ ಮೆಥಡ್ ನಿಮಗೆ ಸ್ಟೂಡೆಂಟ್ಸ್ಗಳಿಗೆ ಗೊತ್ತು ಯಾವ ರೀತಿ ಮಾಡ್ತೀವಿ ಅಂತ, ರೈಟ್? ಸೊ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಇದೆ ಅಥವಾ ಕೆಳಗಡೆ ಸ್ಕ್ರೀನ್ ನಂಬರ್ ಹೋಗ್ತಾ ಇದೆ, ಕಾಲ್ ಮಾಡಿ. ಹೊಸ ಬ್ಯಾಚಸ್ ಯಾವಾಗಿದೆ ಎನ್ಕ್ವೈರಿ ಮಾಡ್ಕೊಳ್ಳಿ. ಫೀಸು ತುಂಬಾ ರೀಸನೇಬಲ್ ಆಗಿದೆ. ಮೇಲ್ಗಡೆಗೆ ಬಂದು ಕ್ಲೋಸ್ ಆದಾಗ ನಾವು ಇಲ್ಲಿಗೆ ಒಂದು ಬೈ ಎಂಟ್ರಿಯನ್ನು ತಗೊಂತೀವಿ. ಇಲ್ಲಿಗೆ ನಾವು ಒಂದು ಬೈ ಎಂಟ್ರಿಯನ್ನು ತಗೊಂತೀವಿ ಅಂತ ಹೇಳಿದ್ರೆ ನಮ್ಮ ಸ್ಟಾಪ್ ಲಾಸ್ ಎಲ್ಲಿಗೆ ಇರಬೇಕು? ಹಾಗಾದ್ರೆ ಏನಾಗುತ್ತೆ, ಇದ್ರ ಮೇಲ್ಗಡೆಗೆ ನಾನಿಲ್ಲಿ ಎಂಟ್ರಿಯನ್ನು ತಗೊಂತೀನಿ, ಹೌದಾ? ಸೊ ನನಗೆ ನನ್ನ ಸ್ಟಾಪ್ ಲಾಸ್ ಎಲ್ಲಿರಬೇಕು, ನನ್ನ ಸ್ಟಾಪ್ ಲಾಸ್ ಎಲ್ಲಿರಬೇಕು ಅಂತ ಹೇಳಿದ್ರೆ ಪ್ರೀವಿಯಸ್ ಕ್ಯಾಂಡಲಿನ ಸ್ವಿಂಗ್ ಲೋಗಿರಬೇಕು. ಎಲ್ಲಿರಬೇಕು? ಪ್ರೀವಿಯಸ್ ಸ್ವಿಂಗ್ ಲೋಗಿರಬೇಕು. ಎಲ್ಲಿದೆ ನನ್ನ ಸ್ವಿಂಗ್ ಲೋ? ಇಲ್ಲಿಗೆ ಬೇಕಾದರೂ ಒಂದು ನಿಮಿಷ, ಇದೆ ತಾನೇ ನಮ್ಮ ಲೋ, ಪ್ರೀವಿಯಸ್ ಸ್ವಿಂಗ್ ಲೋ ಅಂದ್ರೆ ಇದೆ ತಾನೇ? ನೋಡಿ, ಇಲ್ಲಿಗಾದರೂ ಕನ್ಸಿಡರ್ ಮಾಡಬಹುದು. ಅಥವಾ ಬೆಳಗ್ಗೆ ಟೈಮಲ್ಲಿ ಇದ್ರ ಕೆಳಗಡೆ ಹೋಗಿರುವುದರಿಂದ, ಇದರ ಕೆಳಗಡೆಗೆ ಹೋಗಿರೋದ್ರಿಂದ ಏನ್ ಮಾಡ್ಬೋದು ನಾವು, ಇಲ್ಲಿಗೆ ನಮ್ಮ ಸ್ಟಾಪ್ ಲಾಸ್ ಅನ್ನ ಇಟ್ಕೊಳ್ಬಹುದು. Yes, no, maybe, okay. So ಹಾಗಾದ್ರೆ ನಮ್ಮ ಟಾರ್ಗೆಟ್ ಏನಿರಬೇಕಾಗತ್ತೆ? ನಮ್ಮ ಟಾರ್ಗೆಟ್ ಏನಿರಬೇಕಾಗತ್ತೆ ಅಂದ್ರೆ ನಮ್ಮ ಟಾರ್ಗೆಟ್ ಒನ್ is to ಒನ್ಗೆ ನಾವು ಫಸ್ಟು ಟ್ರೈ ಮಾಡ್ತೀವಿ. ಬಂದಿದೆಯಾ ಸರ್ ನಮಗೆ ಒನ್ is to one?
ನೋಡಿ, ಅಂದ್ರೆ ಇಲ್ಲಿ ನಾನು ಏನು ಲಾಸ್ ಅನ್ನ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದೀನೋ ಅಷ್ಟು ನನಗೆ ಲಾಭಕ್ಕೆ ನಾನು ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ. ಬಟ್ ಮಾರ್ಕೆಟ್ ಕೊಟ್ಟಿದೆಯಾ ಕೊಟ್ಟಿಲ್ವಾ? ಎಸ್, ನೋ, ಮೇ ಬಿ. ಹೌದಾ ದರ್ಶನ್ ಸರ್ ಗೌಡ್ರೆ? ಎಸ್, ಅದಕ್ಕಿಂತ ಜಾಸ್ತಿನೇ ಕೊಟ್ಟಿರ್ತಕ್ಕಂಥದ್ದು. ಇದು ವಿವ್ಯಾಪ್ನ ಟ್ರೇಡ್ ಮಾಡುವ ಒಂದು ಮೆಥಡ್. ಸೊ ಇನ್ನೊಂದು ಮೆಥಡ್ ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಪಾರ್ಟ್ ಟೂ ಅಂತ ಟೈಪ್ ಮಾಡಿ, ಅಥವಾ ವಿವ್ಯಾಪ್ ಪಾರ್ಟ್ ಟೂ ಅನ್ನ ತಗೊಂಬನ್ನಿ ಅಂತ ಟೈಪ್ ಮಾಡಿ. ಸ್ನೇಹಿತರೆ, ನಿಮಗೆ ಕಲ್ಸೋ ಆಸ್ ಕಲಿಯೋ ಆಸಕ್ತಿ ಇದ್ರೆ, ನಮಗೆ ಕಲಿಸೋ ಆಸಕ್ತಿ ಇದೆ, ನೀವು ಕಲಿಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಡೆಫಿನೆಟ್ಲಿ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡೋಣ, ರೈಟ್? ಸೊ ನಿಮಗೆ ಕಲಿಬೇಕು ಅಂತ ಆಸೆ ಇದ್ರೆ ಡೆಫಿನೆಟ್ಲಿ ತಿಳಿಸಿ, ಮಾಡೋಣ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅಥವಾ ನಿಮ್ಮ ಗೊತ್ತಿರುವಂಥ ಸರ್ಕಲಲ್ಲಿ ಯಾರ್ಯಾರು ಟ್ರೇಡರ್ಸ್ ಇದ್ದಾರೆ ಅವ್ರ ಜೊತೆ ವಿಡಿಯೋನ ಹಂಚ್ಕೊಳ್ಳಿ. ನಿಮ್ಮ ವಾಟ್ಸಪ್ ಗ್ರೂಪ್ಗಳಾಗಿರಲಿ ಅಥವಾ ಟೆಲಿಗ್ರಾಮ್ ಗ್ರೂಪ್ಗಳಾಗಿರಲಿ ಅಥವಾ ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಇದ್ದರೆ ಅಲ್ಲೂ ಸಹ ವಿಡಿಯೋನ ಹರಿದಾಡಿಸಿ. ನಮ್ಮ ನಾವು ಕನ್ನಡಿಗರು, ಕನ್ನಡಿಗೋರ್ ಕನ್ನಡಿಗರಿಗೋಸ್ಕರ ಮಾಡಿರ್ತಕ್ಕಂಥ ಈ ವಿಡಿಯೋನ ಸರಿಯಾದ ಪೀಪಲ್ವರೆಗೂ, ಸರಿಯಾದವರಿಗೆ ರೀಚ್ ಆಗೋವರೆಗೂ ದಯವಿಟ್ಟು ಫಾರ್ವರ್ಡ್ ಮಾಡ್ತಾ ಇರಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.